ನವೀನ ಬಾ, ಒಂಚೂರು ಊಟ ಮಾಡು. ಸುಮ್ಮನೆ ಅದೇ ಯಾಕೆ ಮನ್ಗಿದಿ? ಆಗಲೇ ಉಂಡ್ಬಿಟ್ಟು ಬಾ, ಈಗ ಒಂಚೂರು ಊಟ ಮಾಡು.
ಏ ಬೇಡ ಕಣ್ ಪಾರತಿ, ಆಗಲೇ ಉಂಡಿನೆಲ್ಲ, ಇನ್ನೂ ಅರ್ಗೆ ಇಲ್ಲ, ಆಮೇಲೆ ಬೇಕಾದ್ರೆ ಊಟ ಮಾಡ್ತೀನಿ.
ಏ ಒಂಚೂರು ಉಣ್ಣು ಬಾ, ಒಂಚೂರು ನಾರು ಉಣ್ಣು ಬಾ. ನಾನು ಒಬ್ಳೆ ಹೆಂಗು ನಾನೇ, ನೀನು ಇಲ್ಲೇ ನೋಡ್ತಾ ಕೂತಿರೋ, ನಾನು ಉಣ್ತಾ ಕೂತ್ಕೊಳ್ಳೋಣ ಬಾ.
ಏ ಬೇಡ, ಆಮೇಲೆ ನಾನು ಉಣ್ತೀನಿ ಮನೆ ಕಳೋದಕ್ಕೆ, ನೀನು ಊಟ ಮಾಡು.
ಮನೇಲಿ ಎಲ್ಲ ಚೆನ್ನಾಗಿದ್ದಾರಾ? ರಾತ್ರಿ ಬಂದೆ, ರಾತ್ರಿ ಗೊತ್ತಾಗ್ಬಿಟ್ಟಿದ್ದಲ್ಲ, ಅದಕ್ಕೆ ಹೇಳ್ತಿಲ್ಲ. ಉಸಿ ನೀನ್ ತಾನೇ ಉಸಿ ನಿದ್ದೆ ಮಾಡ್ದ? ಆಯ್, ನಿದ್ದೆ ಏನು ಹಿಂಗೆ ನಿದ್ದೆ ಮಾಡ್ತಾ ಕೂತಿದ್ಯಲ್ಲ, ಏನು ಕುಂಭಕರ್ಣನ ನೀನು? ರಾತ್ರಿ ಮನೆ ಕಣ್ಣವನು ಅಯ್ಯೋ ಏನು ಊಟ ಮಾಡೋಕ್ಕೆದ್ರು ಹೇಳ್ಸ ಹೇಳಕ್ ಸಿಕ್ಕಿಲ್ಲ, ಅಯ್ಯೋ ಏನು ಟೀ ಕುಡಿಯೋಕೆದ್ರು ಹೇಳಕ್ಕಿಲ್ಲ. ಅದು ಯಾಕೆ ನಿದ್ದೆ ಮಾಡ್ತಿದ್ದೆ ಬರ್ಬಂದಂಗೆ?
ಅಯ್ಯೋ ಕೆಲಸ ಕೊಟ್ಟೋಗಿದ್ನಲ್ಲ, ಸರಿಯಾಗಿ ನಿದ್ದೆನೇ ಇಲ್ಲ. ಏನು ಕಣ್ಣು ಮುಚ್ಚಿದ್ರೆ ಸಾಕು ತೂಗುಡಿಕೆ ಬಂದಂಗೆ ಆಯ್ತಿತ್ತು. ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡ್ಬಿಡೋದು ಅಂದ್ಬಿಟ್ಟು ನಂಗೆ ನಾಲ್ಕು ದಿವಸ ರಜಾ ಕೊಟ್ಟು ಬಂದಿದ್ದಲ್ಲ, ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ಬಿಟ್ಟೆ.
ನೀನು ರಜೆ ಹಾಕೊಟ್ಟು ನಾಲ್ಕು ದಿವಸದಲ್ಲಿ ಎರಡು ದಿವಸ ಬರೀ ನಿದ್ದೆ ಮಾಡ್ಕೊಂಡು ಮುಗಿಸ್ಕೊಂಡಿದ್ದೆ ತಗೋ. ಏನು ಎಡ್ತಿ ಜೊತೆ ಮಾತಾಡದ, ಕೂಸ್ ಜೊತೆ ಆಟ ಆಡದ ಇದೆಯಾ? ಇಲ್ಲ ಇಲ್ಲ, ಬರೀ ನಿದ್ದೆ ಮಾಡೇ ಕಳ್ಕೊ. ಸರಿ, ಮನೇಲೆಲ್ಲ ಚೆನ್ನಾಗಿದ್ದಾರಾ? ಜಯ ಅತ್ತೆ ಮಾವ, ನಿಮ್ಮ ಅವ್ವ ಎಲ್ಲ ಚೆನ್ನಾಗಿದ್ದಾರಾ? ನಂದಿನಿ ಬಂದಿದ್ದಾಳ?
ಏ ಇಲ್ಲ ಕಣ್ ಪಾರತಿ, ಬಂದಿದ್ದಿಲ್ಲ. ಏನೋ ಒತ್ತಾರ ಫೋನ್ ಮಾಡೋಗಂಟ ನಂದಿನಿ ಬಂದಿದ್ದು ಹೊಂಟೋದ್ಲು ಅಂತ ಹೇಳಿದ್ರು.
ಏನಕ್ಕಂತೆ? ಏನಕ್ಕೆ ಬಂದಿದ್ಲು?
ಏ ಹೂ ನೋಡಿ ಸುಮಾರು ದಿವಸ ಆಗಿತ್ತಲ್ಲ, ಅದಕ್ಕೆ ನೋಡ್ಕೋಗಕ್ಕೆ ಬಂದಿದ್ಲೇನೋ ತಗೋ.
ಏನು ಪರವಾಗಿಲ್ವಾ ಈಗ?
ಪರವಾಗಿಲ್ಲ ಈಗ, ಏನೋ ಒಂದು ಕಣ್ ಕೆಲ್ಸ ಬಾಳ್ಕ ಹೋಯ್ತಾವಳೆ.
ನಾನು ಫೋನ್ ಮಾಡಿಲ್ಲ, ನಂದಿನಿಗೂ ಮಾಡಿಲ್ಲ, ಆಮೇಲೆ ಸೂರ್ಯನಿಗೂ ಮಾಡಿಲ್ಲ. ಸುಮ್ಮನೆ ನಿನ್ನ ಮಗನ ನೋಡ್ಕೊಳ್ಳೋದೇ ಆಯ್ತದಲ್ಲ, ಅವ್ರಿಗೆಲ್ಲ ಯಾವಾಗ ಫೋನ್ ಮಾಡೋದು? ನಿದ್ದೆನೇ ಕೊಡೋಕಿಲ್ಲ ನಿನ್ನ ಮಗ. ಥೂ, ಅದು ಏನು ಹೊಟ್ಟೆ ಉರ್ಸೋನೋ ಗೊತ್ತಿಲ್ಲ. ಕರ್ಕೊಂಡೋಗು ನಿನ್ನ ಮಗನ್ನ. ಏನು ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾನೆ ನನಗೆ. ಒಂಚೂರಾರು ನಿದ್ದೆ ಕೊಟ್ಟಾನ ಕೈಯ ಕೈಯ ಅಂತ. ಇವತ್ತೇನೋ ನಿನ್ನ ಕೈಲಿ ಸೈ ಅನ್ಸ್ಕೊಡ್ಬೇಕಲ್ಲ, ಅದಕ್ಕೇನೋ ಮನ್ಗವನೆ. ಇನ್ನು ಮಿಕ್ಕಿ ದಿವಸವೆಲ್ಲ ಹೂವೇ ಏನು ಲಟ ಲಟ ಅಂತ ಕಿರ್ಚ್ಕೊಂಡು ಕಿರ್ಚ್ಕೊಂಡು ಕಿವಿನೆಲ್ಲ ತೂತ್ ಮಾಡ್ತಾನೆ. ತೂತ್ ಬಿದ್ದೋಗವೆ ಮನೆಯವ್ರ ಕಿವಿಯೆಲ್ಲವ.
ಬೊಯ್ ಬೊಯ್ ನನ್ನ ಮಗನ ಮಾಡಿಸ್ತೀನಿ ಒಂದ್ಸಲ, ನಿಂಗೆ ಸರಿಯಾಗಿ ಮಾಡಿಸ್ತೀನಿ.
ಮಾಡಿಸ್ತಿದ್ದಿ ತಕೋ, ಮಾಡಿಸ್ತಿದ್ದಿ, ನಾನು ನೋಡ್ತೀನಿ. ಪರತಿ ಪರತಿ ಹೇಳಮ್ಮ, ಅನ್ನ ಕೊಡಣ? ಓ ಮನ್ಗಿದವನೇ ಅತಿ ಕುತ್ಕೊಬಿಟ್ಟೆ. ಮನಿಕೋ, ಸಿಕ್ಕಿಲ್ಲ ಮನಿಕೋ. ಪರತಿ ತಟ್ಟೆಲಿರೋದು ಖಾಲಿನೇ ಮಾಡಿಲ್ವಲ್ಲ? ಅಲ್ಲ ಇನ್ನು ಯಾವಾಗ ತಿಂದಿ ನೀನು? ಪಟ ಪಟ ತಿಂದ್ಬಿಟ್ಟು ಕೈ ತೊಳ್ಕೊಂಡು ಆಮೇಲೆ ಕುತ್ಕೊ ಮಾತಾಡುವಂತೆ. ಹ್ಞೂ ಅಮ್ಮ ಊಟ ಮಾಡ್ತಾವನಿ. ಇನ್ನೊಂದ್ ಸ್ವಲ್ಪ ಬರಗಂಟ ಕಾಲ್ಗಿಲಿ ಆಗಿಲ್ಲ ಅಂದ್ರೆ ಕಾಲ್ ಮುರ್ದಾಕ್ಬಿಡ್ತೀನಿ. ಜಲ್ದಿ ತಿನ್ನು, ತಿಂದ್ಬಿಟ್ಟು ಎದ್ನಡಿ. ಈಕಿಸ್ಕೊಂಡ್ರ ಒಂದಿಷ್ಟು ಅದೇ ತಿಂದಿಲ್ಲ. ಸರಿ ಕತೆ ತಿಂತೀನಿ. ನವೀನ ಮನಿಕೋ, ಸಿಕ್ಕಿಲ್ಲ ನಿನ್ಗುವೆ ಬಾರಿ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತದೆ, ಹೆಚ್ಚು ಮನಿಕೋ.
ಹ್ಞೂ ಸರಿ ಕಣಮ್ಮ.
ಅಲ್ಲ ಊಟ ಅಷ್ಟೊತ್ತಲ್ಲಿ ಮಾಡಿದ್ದು, ಊಟ ಹಾಕ ಬರೋಣ?
ಏ ಬೇಡ ಕಣಮ್ಮ, ಯಾಕೋ ಹೊಟ್ಟೆ ಹಸಿತಿಲ್ಲ.
ಬಾಯ್ನಾರು ಮಾಡ್ಬೋದಾಗಿತ್ತು. ಇವತ್ತು ಬೇರೆ ಶನಿವಾರ ಮಾಡ್ತೀವಿ, ನಾಳೆಗೆ ಒತ್ತಾರ್ನಾಗೆ ಎದ್ದಿ ಜಲ್ದಿ ಮಾಡ್ತೀನಿ, ಏನು ಅನ್ಕೋಬೇಡ. ಅಯ್ಯೋ ಸಿಕ್ಕಿಲ್ಲ ಬಿಡಮ್ಮ, ಅವ್ರೇನು ಅನ್ಕೊಂಡರು ಏನು ಅನ್ಕೊಳಕಿಲ್ಲ ಬಿಡು. ಶನಿವಾರ ತಾನೇ, ಸೋಮವಾರ ಆಗಿದ್ರೆ ಏನೋ ಮಾಡ್ಬೋದಾಗಿತ್ತು, ಶನಿವಾರ ಬೇಡ ಬಿಡು.
ಏ, ಇಲ್ಲ ಬಿಡಮ್ಮ, ನಮ್ಮ ಮನೇಲೂ ಸನ್ ಶನಿವಾರ ಸೋಮವಾರ ಮಾಡಕ್ಕಿಲ್ಲ ಕತೆ.
ಹ್ಞೂ ಸರಿ ತಾಳು, ಬೋಂಡ ಮಾಡ್ತಾವಳೆ ಹಾಕೊಡ್ತಾಳೆ, ಮಲಗಿರಿಕ ಬೇಡ, ಊಟ ಮಾಡ್ಕೊ ಮನಿಕೋ, ಹಂಗೆ ಮಲಗಿರಿಕ ಬಿಟ್ಟಿ.
ಏ, ಊಟ ಗಿಟ ಏನು ಬೇಡ ಕಣಮ್ಮ.
ಓ ಇದೊಳೆ ಚೆನ್ನಾಗಿರೋದು, ಊಟ ಬೇಡ, ಯಾತಿಗೆ ಊಟ ಬೇಡ? ಅದ ಊಟ ಮಾಡಿದ್ರೆ ಹಂಗಿದ್ರ ಅದದ? ಏ ಸುಮ್ಮನೆ ಇರು, ಗ್ಯಾಸ್ ತುಂಬ್ಕತದೆ. ಊಟ ಮಾಡಿಲ್ಲ ಅಂದ್ರೆ ಗ್ಯಾಸ್ ತುಂಬ್ಕತದೆ, ಸರಿಯಾಗಿ ಗೊತ್ತು ಊಟ ಮಾಡಬೇಕು. ಅಲ್ಲಗನ್ ಪರತಿ ನಿನ್ ಗಂಡ ನೀನಾರು ಬುದ್ಧಿವಾದ ಹೇಳು, ಊಟ ಬೇಡವಂತೆ ಊಟ. ಕೈ ತೊಳ್ಕೊ, ಬೋಂಡ ಗಿಡ ಬೇಯಿಸ್ತಾವಳೆ, ಕಾಲು ಸಿಟ್ಟು ಕಲಿಸ್ತಾಳೆ, ಏನು ಸ್ವಲ್ಪ ಆಯ್ತದೆ. ಅಮ್ಮ ನನಗೆ ಬೋಂಡ ಮೊದಲು ಊಟ ಮಾಡು, ಆಮೇಲೆ ತಿನ್ನುವಂತೆ ಬೋಂಡ್ ಬಾ, ತಿನ್ನು ಅನ್ನವ. ಏನ್ ಮಾಡ್ತಾ ಇದ್ದಾನ ನನ್ನ ಮೊಮ್ಮಗ? ಹಾ ಮನ್ಗನೆ ಬಾ ನೋಡು ಬಾ. ಓ ಏನ್ ಸಾವುಕಾರರು ಇವತ್ತೇ ಮನಿಕೊಬಿಟ್ಟವ್ರಲ್ಲ. ಅದೇ ಯಾರಪ್ಪ ಬಂದಿಲ್ವಾ? ಒಳ್ಳೆನು ಅನ್ಸ್ಕೋಬೇಕಲ್ಲ ಅದಕ್ಕೆ. ಓ ಪರವಾಗಿಲ್ವೇ, ಇಷ್ಟು ಉದ್ದಕ್ಕೆ ಇಷ್ಟು ಬುದ್ಧಿ ಎಲ್ಲ ಬಂದ್ಬಿಟ್ಟಿದ್ದದ. ಹ್ಞೂ ಸರಿ ಕಣಪ್ಪ ಮನಿಕೋ, ಆಮೇಲೆ ಎದ್ದು ಊಟ ಮಾಡುವಂತೆ ಹೊಟ್ಟೆ ಹಸಿತಲ್ಲ ಅಂತಿದಿ, ಮನಿಕೋ ಸರಿ. ಅಲ್ಲ ಬಂದ್ಬಿಟ್ಟು ಎಳಿಸ್ಬಿಟ್ನಲ್ಲ.
ಪಾರ್ವತಿ, ಕೂಸೇನು ಮೊದ್ಲಂಗೆ ಹೊಟ್ಟೆ ಉರ್ಸಕ್ಕಿಲ್ವಲ್ಲ, ಬಾ ಅಲ್ಲಿಗೆ. ಅವ್ವ ಮನೆ ಕೆಲಸ ಮಾಡ್ಕೊತಾರೆ, ಚಿಕ್ಕವರೆಲ್ಲ ಮನೆ ಕೆಲಸ ಮಾಡ್ಕೊತಾರೆ ಕತೆ. ನೀನು ಕೂಸು ಕೀಸ್ ನೋಡ್ಕೊಂಡು ಹಂಗೆ ಮನೇಲಿರುವೆ. ನನಗೂ ಬೇಜಾರಾಯ್ತದೆ, ಹುಸಿ ಬೇಜಾರಾದ. ಕೂಸು ನೋಡಿದ್ರೆ ಹೋಗೋಕ್ಕೆ ಮನ್ಸು ಬರೋಕ್ಕಿಲ್ಲ. ಬಾ, ಹೋಗಿ ಹೋಗ್ಬಿಡದ. ಅಲ್ಲೇ ಇರುವಂತೆ ಅಲ್ಲೇ ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಏನೇನು ಬೇಕೆಲ್ಲ ಅಂತ ತಗೊಬತ್ತೀನಿ. ನನಗೂ ಮನೇಲಿ ಯಾರು ಇರಲ್ವಲ್ಲ, ನೀನು ಇರಕ್ಕಿಲ್ವಲ್ಲ, ಅದಕ್ಕೆ ದಿನ ಮನೆಗೇನು ಬರೋಕ್ಕಿಲ್ಲ. ನೀನು ಬಂದಿದ್ರೆ ದಿನ ಬರ್ತೀನಿ ಮನೆಗೆ ಬಾ. ಸುಮ್ಮನೆ ಇಲ್ಲಿ ಏನು ಮಾಡೋಕ್ಕೆ, ಇಲ್ಲಿ ಇವ್ರಿಗೂ ತೊಂದರೆ, ಎಲ್ಲರಿಗೂ ತೊಂದರೆ. ಬಾ, ಹೋಗ್ಬಿಡದ. ನೀನು ಬಾ, ಕೇಳು, ಅಮ್ಮನ ಜೊತೆ ಮಾತಾಡು, ಹೋಯ್ತೀನಿ ಅಂತ.
ಏ ಅಲ್ಲ ಕನ್ನವಿನ, ಈಗಲೇ ಏನು ಮಾಡೋದಿರು, ಕೂಸು ನಸಿ ಉದ್ದಾಗ್ಲಿ. ಇವನೊಬ್ಬನ ತಡೆದು ನಿಲ್ಸಕ್ಕಾಗದ? ಅಲ್ಲಿ ಹೋದ್ರೆ ಕೂಸ್ಗೆಲ್ಲ ಯಾರು ನೀರು ಕೊಡೋರಿದ್ದರು? ಇಲ್ಲೇನು ಅಮ್ಮ ಹುಯ್ ಕೊಡ್ತದೆ, ಮಾಡ್ಕೊಡ್ತದೆ. ಆಮೇಲೆ ನಾನೀಗ ತಣ್ಣೀರು ಮುಟ್ಟಾಕಿಲ್ಲ, ಬಿಸಿನೀರನ್ನೇ ಮುಟ್ಟೋದು. ಅಲ್ಲಿ ಕೆಲಸ ಮಾಡ್ಬೇಕಾಯ್ತದೆ, ಒಂದಿನ ಇಲ್ಲ ಒಂದಿನ ಹೆಚ್ಚು ಕಡಿಮೆ ಮಾಡ್ಬೇಕಾಯ್ತದೆ. ಆಮೇಲೆ ಮಾಡಲ್ಲ ಮುಟ್ಟಲ್ಲ ಅನ್ನಕತ್ತದ. ಆಮೇಲೆ ಆ, ಆ, ಇದು ಏ, ಪಾಪ ಬಟ್ಟೆಗಳನ್ನೆಲ್ಲ ಯಾರು ಒಗ್ದರು? ಅಮ್ಮ ಅವ್ರ ತಾನೇ ಒಗೆಯೋದು. ಅಲ್ಲಿ ಏನು ಬಂದ್ಬಿಟ್ಟು ಆ, ಚಿಕ್ಕತ್ತೆನ ಒಕ್ಕೊಡಿ ಅನ್ನಕತ್ತದ. ಇಲ್ಲ, ನಿಮ್ಮ ಅವ್ವ ಅಂತೂ ನನಗೆ ಗೊತ್ತು, ನಿಮ್ಮ ಅವ್ವ ಅಂತೂ ಕಲ್ಸು ಮನ್ಸ್ತಾರ ಕೆಲಸ ಮಾಡೋಕ್ಕಿಲ್ಲ, ಮಾಡ್ಕೊಡೋಕ್ಕೂ ಇಲ್ಲ, ನಾನು ಮಾಡಿ ಅಂತ ಕೇಳೋಕ್ಕೂ ಇಲ್ಲ ಅವ್ರನ್ನ. ನನಗೋಸ್ಕರ ನಾನು ನೋಡ್ಕೊಳ್ಳೋದು ನನಗೆ ಗೊತ್ತು. ಆದ್ರೂ ಏ ಬೇಡಕತ್ತಿರು, ಇಲ್ಲ ಸ್ವಲ್ಪ ದಿವಸ ಆಗಲಿ, ಕೂಸು ತ್ಯಾವಿ ಹಂಗಾಗ್ಲಿ, ಆಮೇಲೆ ನಾನೇ ಬರ್ತೀನಂತೆ.
ಏ ಬಾ ಪಾರ್ವತಿ, ಸುಮ್ಮನೆ ಏನು ಮಾಡೋಕ್ಕಿಲ್ಲಿ ಬಾ. ಏ ಸುಮಾರು ದಿವಸ ಆಯಿತು, ನನಗೂ ಇಲ್ಲಿ ಭಾರಿ ಬೇಜಾರಾಯ್ತದೆ. ಅಲ್ಲಿಗೆ ಬಂದ್ಬಿಟ್ರೆ ಸರಿ ಆಯ್ತದೆ ನಿನಗೂ. ಇನ್ನೂ ನಂದಿನೇನೂ ಇಲ್ಲ, ಏನೋ ಅವ್ವ ಏನೋ ಅವ್ವನ ಪಾಡ್ಗೆ ಅವ್ವ ಅವಳೆ, ನಮ್ಮ ತಂಟೆಗೆ ಬರೋಕ್ಕಿಲ್ಲ. ಇನ್ನು ಅಪ್ಪ ಯಾಕೆ ಚೆನ್ನಾಗಿ ನೋಡ್ಕೊಳಕಿಲ್ವಾ? ಚಿಕ್ಕವ್ವ ಜಯ ಅವರೆಲ್ಲ ಅವರೆಲ್ಲ ನಿಂಗೂ ಬೇಜ್ ಗೀಜಾರ ಆಯ್ಕಿಲ್ಲ. ಬಾ, ಜಯನು ಮನೇಲೇ ಇರ್ತಾಳೆ ಕತೆ. ಒಂದ್ಸಲ ಕೇಳಿ ನೋಡು ಅಮ್ಮನ್ನ, ಆಮೇಲೆ ಅತ್ತೆ ಅವ್ರನ್ನ.
ನಾನು ಎಷ್ಟೇ ಕೇಳಿದ್ರು ಅಷ್ಟೇ, ಮುಟ್ಟಿದ್ರು ಅಷ್ಟೇ ತಕೋ. ಅಮ್ಮ ಏನು ಹೇಳದೆ ಕೂಸು ನಡಿಯ ಗಂಟೆ ತೆವೆ ಗಂಟೆನೂ ಕಳ್ಸಕ್ಕಿಲ್ಲ ಅಂತ ನಾನು ಹೋಗಿ ಹೇಳ್ಬಿಟ್ಟು ಕೇಳ್ಬಿಟ್ರೆ ಈಗಲೇ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅಂತ ಬೈಸ್ಕೊ ಬೈಸ್ಕೊ ಸಾಕಾಯ್ತದೆ. ಅದಕ್ಕೆ ಬರೀ ಇನ್ನೊಂದ್ಸಲ ಬೈಸ್ಕೋಬೇಕಾಯ್ತದೆ. ನಾನಂತೂ ಅಮ್ಮನಂತೂ ಕೇಳಕ್ ಹೋಗಿಲ್ಲ, ನೀನೇ ಕೇಳು. ಅಮ್ಮ ಕಳ್ಸಿದ್ರೆ ಬೇಕಾದ್ರೆ ಬರ್ತೀನಿ. ಏನು ಈಗಲೇ ಏನು ಮಾಡೋದು ಬೇಡ ಬಿಡು ನವೀನ, ಕೂಸು ನಾನು ನೋಡ್ಕೊಳಕ್ಕಾಯ್ಕಿಲ್ಲ, ಶೀತ ಆಗೋಯ್ತದೆ, ಬೇಡ ಬಿಡು. ಅಮ್ಮ ಅವನು ಕಳ್ಸಕ್ಕಿಲ್ಲ. ಆಮೇಲೆ ನಾನು ಈಗಲೇ ಬರೋಕೆ ಆಸೆ ಇಲ್ಲ ನಿಂದ ಅಮ್ಮಯ್ಯ. ಅದಕ್ಕೆ ನಾನು ಹೇಳಿದ್ದು, ಇಬ್ರು ಇಲ್ಲೇ ಉಳ್ಕೊಳ್ಳೋದ, ನೀನು ಇಲ್ಲೇ ಉಳ್ಕೊ. ಇಲ್ಲಿ ಯಾರು ಕೇಳೋರಿದ್ದರು? ಕೆಲ್ಸಕ್ಕೆ ಹೋಯ್ತಿದ್ಯಲ್ಲ, ಒಂದು ವಾರಕ್ಕೆ ಸರಿ, ಒಂದು ವಾರಕ್ಕೆ ಒಂದ್ಸಲ ಬಂದ್ಬಿಟ್ಟು ಹೋಗು. ಯಾಕೆ ಸುಮ್ಮನೆ ಹದಿನೈದು ದಿವಸಕ್ಕೂ ತಿಂಗಳಿಗೆ ಒಂದ್ಸಲ ಯಾತಕ್ಕೆ ಬರ್ತಿ? ಇಲ್ಲಿಗೆ ಬಾ ಡೈಲಿ, ಇಲ್ಲ ವಾರಕ್ಕೆ ಒಂದು ಸ್ವಲ್ಪ, ಇಲ್ಲ ಮೂರು ದಿವ್ಸಕ್ಕೆ ಒಂದು ಸ್ವಲ್ಪ. ಏನೋ ಸ್ವಲ್ಪ ದಿವಸ ಕೂಸು ಉದ್ದಾಗ್ಬಿಡ್ಲಿ, ಇವನು ಅಚ್ಚುಕಟ್ಟಾಗಿ ಸಾಕ್ಬಿಡದ. ಸುಮ್ಮನೆ ನಾನು ಅಲ್ಲಿಗೆ ಬಂದ್ರೆ ನಿಂಗೂ ಖರ್ಚು ನವೀನ. ಈಗ ಕೂಸ್ಗೆ ಆಮೇಲೆ ನನಗೆಲ್ಲ ಸಾಮಾನೆಲ್ಲ ಹೆಚ್ಚ ತರಬೇಕಾಯ್ತದೆ. ಮೊದ್ಲಂಗೆ ತಿನ್ಕೊಂಡಿರಕ್ಕಾಗ್ತದ? ಆರೇಕ ಸಾಮಾನು ಹಣ್ಣು ಹಂಪ್ಲು ಎಲ್ಲ ತರಬೇಕಾಯ್ತದೆ. ಬೇಡ ಬಿಡು, ಇಲ್ಲೇ ಇರ್ತೀನಿ. ಇಲ್ಲೇನೋ ಅಣ್ಣ ನಾನು ಮಾಡ್ತೀನಿ ಅಂತ ತಂದದೆ, ತಲೆ ಕೆಡಿಸ್ಕೊಬೇಡ. ಅಪ್ಪನೂ ತಂದಾಗ್ತದೆ. ಹೆಂಗೋ ಇಲ್ಲಿ ಹೆಂಗೋ ಜೀವನ ಮಾಡ್ಕೊಂಡು ಹೋಯ್ತೀವಿ, ಅಲ್ಲಿ ಹಿಂಸೆ ಆಗೋಯ್ತದೆ. ಮೊದಲು ಸಾಲಗೆಲ್ಲ ತೀರಿಸ್ಬಿಡು, ಆಮೇಲೆ ಬೇಕಾದ್ರೆ ನಾನು ಕೂಸು ಬರ್ತೀವಿ, ನಿನ್ನ ಜೊತೆಗೆ ಇರ್ತೀವಿ, ಸರಿ ಆಯ್ತದೆ. ಮೊದಲು ಸಾಲ ತೀರ್ಸು, ಇನ್ನೂ ತೀರಿಲ್ಲ ಅನ್ನಂಗದೆ ಸಾಲ, ಬರೀ ಬಡ್ಡಿನೇ ಕಟ್ಕೊ ಕೂತಿದ್ದಿ. ಆ ಸಾಲ ಎಲ್ಲ ತೀರಿಸ್ಬಿಡು, ಆಮೇಲೆ ಬರ್ತೀನಿ. ಸುಮ್ಮನೆ ನಿನಗೆ ಹಿಂಸೆ ಆಗೋಯ್ತದೆ. ಆಮೇಲೆ ಕೂಸನ್ನೆಲ್ಲ ಕರ್ಕೊಬಂದ್ರೆ ಖರ್ಚು ಜಾಸ್ತಿ ಆಗೋಯ್ತದೆ. ಹೆಂಗಿದ್ರು ಬರೋದು ಓಡೋದದ, ಅಲ್ಲಿಗೆ ತಾನೇ ಬರೋದು. ಕೂಸ್ನ ಕೂಸನ್ನ ದೊಡ್ಡದು ಮಾಡ್ಕೊಂಡು ಅಲ್ಲಿಗೆ ಕರ್ಕೊಬರ್ತೀನಿ, ನೀನು ಸಾಲಗೆಲ್ಲ ತೀರ್ಸ್ಕೊ. ಸುಮ್ಮನೆ ಸುಮ್ಮನೆ ಅದಕ್ಕೆ ದುಡ್ಡು ಕಾಸೆಲ್ಲ ಅನ್ಯಾಯ ಮಾಡ್ಕೊಂಡು.
ಬರೋ ಕಾಸಿಗೆ ಹಗಲು ರಾತ್ರಿ ಅಂದನೇ ಕಷ್ಟಪಟ್ಟು ದುಡ್ದು ದುಡ್ದು ಸಾಯ್ತಾ ಕೂತಿದ್ದಿ. ಇನ್ನೂ ಅನ್ಯಾಯ ಮಾಡ್ಕೊಂಡಿಯಾ? ನಾವು ಬಂದರೆ ಎಲ್ಲವ ಡಬ್ ಡಬಲ್ ಖರ್ಚು. ಅದೇನು ಬೇಡ, ನೀನು ಆರಾಮಾಗಿ ನೆಮ್ಮದಿಯಾಗಿರು.
ಎಲ್ಲ ಕಣ್ ಪರತಿ, ನಿನ್ಗೂ ಕೂಸ್ಕು ತಂದಾಕ್ಬಿಟ್ರೆ ಏನು ಖರ್ಚಾದದು?
ಏ ನವೀನ, ನಿಂಗೀಗ ಗೊತ್ತಾಯ್ಕಿಲ್ಲ ಕನ್ನವಿನ, ಖರ್ಚು ನೀನು ಗೊತ್ತಾಯ್ಕಿಲ್ಲ. ಸುಮ್ಮನೆ ನೀನು ಸಾಲಗೆಲ್ಲ ತೀರ್ಸ್ಕೊಂಡು ಮೊದಲು ಬಡ್ಡಿಗೆಲ್ಲ ಕಡಿಮೆ ಮಾಡೋದು ಕಲಿ ನೀನು. ಅಲ್ಲ, ಇನ್ನುವೇ ನಂದಿನಿ ಮದುವೆ ಸಾಲ ತೀರ್ತಾ?
ಏ ಎಲ್ಲ ತೀರ್ತಾ ಬತ್ತು, ಇನ್ನು ಸುಸಿ ಅದೇ ಅಷ್ಟೇ.
ನಾನು ಕೂಸು ಬರಕಂಟ ಅದನ್ನೆಲ್ಲ ಮುಗಿಸು. ಇಲ್ಲಾಂದ್ರೆ ಕೂಸು ನಾನು ಬಂದಾಗ ಸಾಲದವ್ರು ಮನೆ ಮುಂದೆ ನಿಂತ್ಕೊಂಡ್ರೆ ಚಂದವಾ? ನೀನು ಹೇಳು, ಚೆನ್ನಾಗಿರಕ್ಕಿಲ್ಲ ಅದೆಲ್ಲವ. ಅಚ್ಚುಕಟ್ಟ ಮೊದಲು ಸಾಲ ತೀರ್ಸ್ತೀಗ ನೀನು. ಸಾಲ ತೀರ್ಸ್ಬಿಟ್ಟು ಹೇಳು, ಆಗ ಬರ್ತೀನಿ. ಸುಮ್ಮನೆ ಈಗ ಖರ್ಚು ಬೇಡ. ಇಲ್ಲೇನು ಎಲ್ಲರಿಗೂ ಅಡುಗೆ ಮಾಡ್ತಾರೆ, ನನಗೂ ಅಡುಗೆ ಮಾಡ್ತಾರೆ, ಸರಿ ಆಯ್ತದೆ. ಅಲ್ಲಿ ಅಲ್ಲೆಲ್ಲವ ನನಗೆ ಬೇರೆ ತರಬೇಕಾಯ್ತದೆ ನೀನು. ಇಲ್ಲೇನು ಏನೋ ಇಲ್ಲಿ ಅವ್ವ ಅಮ್ಮ ಎಲ್ಲ ಏನು ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕಿಲ್ಲ. ಒಬ್ರಿಲ್ಲ ಅಂದರೆ ಒಬ್ರು ತರ್ತಾರೆ. ಅಲ್ಲಿ ನೀನು ಒಬ್ಬನ ಕೈನೇ ಕಾಯ್ಕ ಕೂತ್ಕೋಬೇಕು. ಆಮೇಲೆ ಇನ್ಯಾರನ್ನಂತ ಏನಕ್ಕದು? ಹಾಂ ಹೇಳು, ನೀನು ಒಬ್ಬನ ಕೈನೇ ಕಾಯ್ಕ ಕೂತ್ಕೋಬೇಕು ಎಲ್ಲಕ್ಕೂ. ಖರ್ಚು ಮಾಡೋಕ್ಕೆ, ಸಾಲ ತೀರ್ಸೋಕ್ಕೆ, ನೀರು ಬಿಲ್ ಅಂತೆ, ಕರೆಂಟ್ ಬಿಲ್ ಅಂತೆ, ಅದಂತೆ ಇದಂತೆ ಎಲ್ಲಕ್ಕೂ ನಿನ್ನ ಕೈನೇ ಕಾಯ್ಕ ಕೂತ್ಕೋಬೇಕು. ಸಾಲ ತೀರ್ಸೋಕೆ ದುಡ್ಡು ಎಲ್ಲಿ ಮಿಕ್ಕದು ನಿನಗೆ? ನೀನು ಅದೇ ಸಾಲ ದೊಡ್ಡದಾಗ್ಬಿಟ್ರೆ ಇನ್ಯಾವಾಗ ತೀರ್ಸೋದು? ಬೇಡಕತ್ತೆ, ಬರಕಟ್ಟೆ ತೀರ್ಸ್ಬಿಡು ನೀನು. ಸಾಲ ಬೇಡಕತ್ತೆ. ಸಾಲ ಅಂದರೆ ನಂಗೆ ಎದುರಿಗೆ ಕಣಪ್ಪ. ನೀ ಸಾಲಗೆಲ್ಲ ತೀರ್ಸಕಂಟ ನಾನು ಕೂಸ್ ಜೊತೆ ಇಲ್ಲೇ ಇದ್ಬಿಡ್ತೀನಿ, ತೀರ್ಸ್ಬಿಟ್ಟು ಆಮೇಲೆ ಹೋಗೋಕ್ಕಾಯ್ತದೆ.
ಹಂಗೆ ನೀನು ಬರೋಕಿಲ್ಲ ಅನ್ನಕತ್ತೆ ಸಾಲ ತೀರ್ಸಕಂಟ.
ಹಂಗಂತೆಲ್ಲ ಬರ್ತೀನಿ, ಅರೆ ಹೊಸ ಸಾಲ ತೀರ್ಸ್ಬಿಡು ಅಂತ ಅಷ್ಟೇ. ಸುಮ್ಮನೆ ನಿನಗೇನು ಖರ್ಚು ಬೇಡ, ಒಮ್ಮೆಗೆ ಇನ್ನೊಂದ್ಸಲ ಹೋಗೋಕ್ಕಾಯ್ತದೆ.
ಹ್ಞೂ ಸರಿ ಕತ್ಬಿಡು, ನಿನ್ನಿಷ್ಟ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.